ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಮಾಜಿ ಸಚಿವ Gokak ಶಾಸಕ ರಮೇಶ ಜಾರಕಿಹೊಳಿ ಅವರು ಒಂದು ಮಾತು ಹೇಳ್ತಾರೆ, ನಮ್ಮ ಮನೆಯಲ್ಲಿ ಹತ್ತು ಹುಲಿಗಳಿವೆ. ನಿಜಕ್ಕೂ ಆ ಹತ್ತುಗಳಿ ಹುಲಿಗಳು ಇದ್ದದ್ದು ನಿಜವೇ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಮಾತು, ಈಗಾಗಲೇ ಅವರು ತಮ್ಮ ಮಕ್ಕಳನ್ನು ಒಂದು ರಾಜಕೀಯ ಗ್ರೌಂಡ್ಗೆ ತರ್ತಾ ಇದ್ದಾರೆ. ಈಗ ಐದು ಸಹೋದರರು ಐದು ಮಕ್ಕಳಾದರೆ ಹತ್ತು ಹುಲಿಗಳಾಗ್ತವೆ. ಬೆಳಗಾವಿ ಜಿಲ್ಲೆಯಲ್ಲಿ ಹತ್ತರಿಂದ ಹನ್ನೆರಡು ಸ್ಥಾನಗಳನ್ನು ಗೆಲ್ಲುವ ಸಾಮರ್ಥ್ಯ ರಮೇಶ ಜಾರಕಿಹೊಳಿ ಮತ್ತು jarkiholi ಕುಟುಂಬಕ್ಕಿದೆ. ಇಲ್ಲಿ ಮತ್ತೊಂದು ವಿಶೇಷತೆ ಏನಂದರೆ, jarkiholi ಕುಟುಂಬದ ಒಂದು ವ್ಯವಸ್ಥಿತವಾದ ಒಂದು ವೋಟ್ ಬ್ಯಾಂಕ್ ಇದೆ. ಆ ವೋಟ್ ಬ್ಯಾಂಕನ್ನು ಅಳಗಾಡಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ವೀಕ್ಷಕರೇ. ಇವತ್ತು karnataka ರಾಜ್ಯಾದ್ಯಂತ ಅವರ ಲಕ್ಷಾಂತರ ಅಭಿಮಾನಿಗಳು ಇವತ್ತು ಅವರ ಪ್ರತಿಯೊಂದು ಸಾಮಾಜಿಕ ಚಟುವಟಿಕೆ ಮುಖಾಂತರ ಅವರಿಗೆ ಬೆಂಬಲ ವ್ಯಕ್ತಪಡಿಸ್ತಾರೆ. ಈಗ ನೋಡಿ, ರಮೇಶ ಜಾರಕಿಹೊಳಿ ಅವರ ದ್ವಿತೀಯ ಸುಪುತ್ರ Amarnath Jarkiholi. Amarnath Jarkiholi J C B driver ಆಗ್ತಾರೆ. ಜೆ ಸಿ ಬಿ ಚಾಲನೆ ಮಾಡಿ ತೋರಿಸ್ತಾರೆ. ಅದು ಎಲ್ಲಿ? ಪಟ್ಟಣ ಪಂಚಾಯಿತಿ ಪುರಸಭೆಯಾಗಿ ಮಾರ್ಪಡುವಂಥ ಘಟಪ್ರಭಾದ ಒಂದು ಪುರಸಭೆಯಲ್ಲಿ ಒಂದು ಹದಿನಾಲ್ಕನೇ ಹಣಕಾಸು ಯೋಜನೆಯ ಒಂದು ಸ್ಕೀಮ್ದಲ್ಲಿ ಬಂದಂಥ ಹಣದಿಂದ ಹದಿನೈದು ಲಕ್ಷ ರೂಪಾಯಿ ಕೊಟ್ಟು ಒಂದು ಜೆ ಸಿ ಬಿ ಖರೀದಿ ಮಾಡ್ತಾರೆ. ಯಾರು? ಪುರಸಭೆಯವರು. ಆ ಜೆ ಸಿ ಬಿ ಖರೀದಿಯ ಜೊತೆ ಒಂದು ಟ್ಯಾಕ್ಟರ್ ಖರೀದಿ ಮಾಡ್ತಾರೆ, ಒಂದು ನೀರಿನ ಟ್ಯಾಂಕರನ್ನು ಖರೀದಿ ಮಾಡ್ತಾರೆ, ಆಮೇಲೆ ಒಂದು ಟಾಯ್ಲೆಟ್ ಕ್ಲೀನಿಂಗ್ ಸ್ಕಗ್ಗಿಂಗ್ ಮಷೀನನ್ನು ಒಂದು ಖರೀದಿ ಮಾಡ್ತಾರೆ. ಇದು ಅತಿ ಅವಶ್ಯವಿತ್ತು ಪುರಸಭೆ ಘಟಪ್ರಭಾಕ್ಕೆ. ಜನರಿಗೆ ತುಂಬ ಇದರಿಂದ ತೊಂದರೆನೂ ಆಗ್ತಾ ಇತ್ತು. ಯಾಕಂದರೆ ಮಲ ಹೊರುವ ಪದ್ಧತಿ ನಿಷೇಧ ಆದಮೇಲೆ ಈ ಎಲ್ಲ ತಾಂತ್ರಿಕ ಯುಗದಲ್ಲಿ ಈ ಆಧುನಿಕ ಯಂತ್ರೋಪಕರಣಗಳ ವ್ಯವಸ್ಥೆ ಅತಿ ಅವಶ್ಯ ಅನಿಸುತ್ತೆ. ಅದಕ್ಕಾಗಿ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದರ ಬಗ್ಗೆ ಒಂದು ಕಾನೂನನ್ನು ರೂಪಣೆ ಮಾಡಿ ಮಲಹೊರುವ ಪದ್ಧತಿಯನ್ನು ನಿಷೇಧ ಮಾಡಿ ಶಿಕ್ಷಾರ್ಹ ಮತ್ತು ಅಪರಾಧ ಅಂತ ಕಾನೂನನ್ನು ತಯಾರು ಮಾಡಿದ್ದು. ಅದಕ್ಕಾಗಿ ಹದಿನಾಲ್ಕನೇ ಹಣಕಾಸಿನ ಯೋಜನೆಯಲ್ಲಿ ಮೂವತ್ತಾರು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಯ ನಾಲ್ಕು ವಾಹನಗಳನ್ನು ಪುರಸಭೆಯವರು ಖರೀದಿ ಮಾಡ್ತಾರೆ. ಅದು ಪುರಸಭೆಗೆ ಅತಿ ಅವಶ್ಯ ಇದ್ದಂಥ ಈ ಯಂತ್ರೋಪಕರಣಗಳು. ಈಗ ಜೆ ಸಿ ಬಿ ನೋಡಿ ಬಾಡಿಗೆ ತೆಗೆದುಕೊಳ್ಬೇಕಾದ್ರೆ ಅದಕ್ಕೆ ಗಂಟೆಗೆ ಇಂತಿಷ್ಟು ಬಾಡಿಗೆ ಕೊಡಬೇಕಾಗತ್ತೆ. ಅದರಿಂದ ಇಲ್ಲಿ ಸಮಯನೂ ಮತ್ತು ಹಣನೂ ಸಹಿತ ಉಳಿತಾಯ ಆಗುವಂಥ ಒಂದು ಸ್ಕೀಮಿನಲ್ಲಿ ಇಲ್ಲಿ ಪುರಸಭೆಯ ಸದಸ್ಯರು ಮತ್ತು ಇಲ್ಲಿಯ ಶಾಸಕರಾದಂಥ ರಮೇಶ ಜಾರಕಿಹೊಳಿ ಅವರ ನಿರ್ದೇಶನ ಮತ್ತು ಮಾರ್ಗದರ್ಶನದಂತೆ ಈ ಯಂತ್ರೋಪಕರಣಗಳನ್ನ ಖರೀದಿ ಮಾಡಿ ಅದರ ಉದ್ಘಾಟನಾ ಸಮಾರಂಭವನ್ನು ಮಾಡ್ತಾರೆ ಪೂಜೆ ಪುನಸ್ಕಾರದೊಂದಿಗೆ. ಅದನ್ನು ಶಾಸಕರ ಸುಪುತ್ರರಾದಂಥ amarnath jarkiholi ಅದನ್ನು ಆ ಜೆ ಸಿ ಬಿಯನ್ನು ಚಾಲನೆಯ ಮುಖಾಂತರ ಲೋಕಾರ್ಪಣೆಗೊಳಿಸ್ತಾರೆ. ನೋಡಿ ಆ ದೃಶ್ಯದಲ್ಲಿ ಅಮರ್ನಾಥ್ ಹೇಗೆ ಜೆ ಸಿ ಬಿ ಹೊಡೆದಿದ್ದಾರೆ. ನಿಜಕ್ಕೂ ಈ ಹುಲಿಗಳು ಇದ್ದಾವೆ ಅನ್ನೋದು ಇದಕ್ಕೆ ಒಂದು ನಿದರ್ಶನ. ಯಾಕೆಂದರೆ karnataka ರಾಜ್ಯದಲ್ಲಿ jarkiholi ಮನೆತನ ಈಗ ತುಂಬ ಚರ್ಚಾಸ್ಪದ ವಿಷಯವಾಗಿದೆ. ಯಾಕೆ ಚರ್ಚಾಸ್ಪದ ವಿಷಯವಾಗಿದೆ? ಸರ್ಕಾರ ತರ್ಬೋದು, ಸರ್ಕಾರ ಉರುಳಿಸ್ಬೋದು, ಸರ್ಕಾರ ಬದುಕಿಸ್ಬೋದು, ಸರ್ಕಾರನ ಕಿತ್ತೊಗೆಯಬಹುದು. ಅದೇ ಸರ್ಕಾರನ ಮುಂದುವರಿಸುವಂಥ ಶಕ್ತಿ ಸಾಮರ್ಥ್ಯ ಅವರ ಸಹೋದರರಲ್ಲಿದೆ. ನೋಡಿ, ಒಬ್ರಿಗೊಬ್ಬರು ಒಂದೊಂದು ಪಕ್ಷದಲ್ಲಿ ಇದ್ದರೂ ಸಹಿತ ಉನ್ನತ ಉನ್ನತ ಸ್ಥಾನದಲ್ಲೇ ಇದ್ದಾರೆ. ಈಗ ಮಕ್ಕಳು ಸಹಿತ ಬರ್ತಾ ಇದ್ದಾರೆ. ಈಗ ನಿಪ್ಪಾಣಿ ಕ್ಷೇತ್ರವನ್ನು ಸತೀಶ್ ಜಾರಕಿಹೊಳಿ ಅವರ ಸುಪುತ್ರಿ ತುಂಬ ಉತ್ಸುಕತೆಯಿಂದ ಈಗ ಅದರ ಮೇಲೆ ಗಮನ ಹರಿಸಿದ್ದಾರೆ. ಇದ್ರ ಬಗ್ಗೆ ನಾವು ಈಗಾಗಲೇ ವಿಡಿಯೋನ ಮಾಡಿದ್ದೀವಿ, ಆ ಸುದ್ದಿ ತಾವು ನೋಡಿರ್ಬೋದು. ಅದರ ಜೊತೆಗೆ ಸನತ್ ಇದ್ದಾರೆ, ರಾಹುಲ್ ಇದ್ದಾರೆ, ಇನ್ನೊಬ್ಬರಿದ್ದಾರೆ. ಹೀಗೆ ಒಂದು ನಾಲ್ಕೈದು ಜನ ಈ ಹುಲಿಗಳು ಈಗ ತಯಾರಾದರೆ, ಸಹೋದರರು ಐದಾದರೆ ಹತ್ತು ಹುಲಿಗಳು ತಯಾರಾದಂಗೆ. ಇದು ರಮೇಶ ಜಾರಕಿಹೊಳಿ ಅವರ ಘಂಟಾಘೋಷಣೆ. ಯಾಕೆಂದರೆ ಈಗ ಎಲ್ಲರ ಜೊತೆ ಒಂದು ಯಾವುದೇ ಶಾಸಕರನ್ನು ವಿಶ್ವಾಸದಲ್ಲಿ ತೆಗೆದುಕೊಂಡು ಹೋಗಿ ಅವರಿಗೆ ದೊಡ್ಡ ದೊಡ್ಡ ಅಧಿಕಾರ ಕೊಡಿಸಿದಾಗ ಆ ಶಾಸಕರು ಮಂತ್ರಿಗಳಾದ ಮೇಲೆ ವಿಶ್ವಾಸಘಾತ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇಲ್ಲಿಯೇ ಒಂದು ಪಡೆ ತಯಾರು ಮಾಡಿಬಿಟ್ರೆ ಈ ಯೋಜನೆಯು ಸಹಿತ ಮುನ್ ಮುಂದಿನ ಚುನಾವಣೆಯಲ್ಲಿ ಪರಿಣಾಮ ಬೀಳುತ್ತೆ ವೀಕ್ಷಕರೇ. ಇದರ ಜೊತೆಗೆ ಈ ಲೋಕಾರ್ಪಣೆಗೊಂಡಂಥ ಈ ಪುರಸಭೆ ಪಟ್ಟಣ ಪಂಚಾಯತಿ ಘಟಪ್ರಭಾದಲ್ಲಿ ಇದರ ಜೊತೆಗೆ ಒಂದು ಕಾರ್ಯಕ್ರಮ ಹಾಕೋತಾರೆ. ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಈರಪ್ಪ ಕಲ್ಗುಟ್ಗಿ ಇರ್ತಾರೆ, ಡಿ ಎಂ ದಳವಾಯಿ ಇರ್ತಾರೆ, ಗಂಗಾಧರ್ ಬಡ್ಕುಂದ್ರಿ ಇರ್ತಾರೆ, ಮಡಿಪಾಳಪ್ಪ ಮುಚಳಂಬಿ ಇರ್ತಾರೆ, ಮಲ್ಲಪ್ಪ ಕೋಳಿ, ಪ್ರವೀಣ್ ಮಟ್ಗಾರ್, ಈಶ್ವರ್ ಮಟ್ಗಾರ್, ನಾಗರಾಜ್ ಚಚಡಿ, ರಮೇಶ್ ತುಕಾನಟ್ಟಿ, ಸುರೇಶ್ ಪೂಜಾರಿ, ಪರಶುರಾಮ್ Gokak, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಕೆ ಬಿ ಪಾಟೀಲ್, ಇವ್ರು ಎಲ್ಲರೂ ಆ ಡಿ ಎಂ ದಳವಾಯಿ ಸಹಿತ ಉಪಸ್ಥಿತರಿದ್ದು ಈ ಕಾರ್ಯಕ್ರಮದಲ್ಲಿ ಒಂದು ವ್ಯವಸ್ಥಿತವಾಗಿ ಒಂದು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಘಟಪ್ರಭಾ ತುಂಬ ಬೆಳೀತಾ ಇದೆ. ಇಲ್ಲಿ ಡ್ರೈನೇಜದ ಸಮಸ್ಯೆ ಇದೆ, ಬೀದಿ ದೀಪಗಳ ಸಮಸ್ಯೆ ಇದೆ. ಈಗ ಪುರಸಭೆ ಆದಮೇಲೆ ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತಾ ಇದೆ. ಶಾಸಕರ ಮಾರ್ಗದರ್ಶನದಂತೆ ಇಲ್ಲಿ ಬಹುಪಯೋಗಿ ಒಂದು ಸಾರ್ವಜನಿಕ ಮೂಲಭೂತ ಸೌಕರ್ಯಗಳನ್ನು ಈ ತೊಂದರೆಯಿಂದ ಜನತೆಗೆ ತೊಂದರೆ ಆಗಬಾರ್ದನ್ನುವ ಒಂದು ವಿಷಯ ಆಧಾರಿತವಾಗಿ ಇವತ್ತು ಇಷ್ಟೊಂದು ಒಳ್ಳೊಳ್ಳೆ ಕಾರ್ಯಕ್ರಮ ಘಟಪ್ರಭಾದಲ್ಲಿ ಆಗ್ತಾ ಇದೆ, ದೈನಂದಿನವಾಗಿ ಬೆಳೀತಾ ಇದೆ. ಇಲ್ಲಿ ನೋಡಿ ಎಂತಿಂಥ ಕಟ್ಟಡಗಳಾಗ್ತಾ ಇದ್ದಾವೆ, ಸುಂದರ ಘಟಪ್ರಭಾ ಆಗ್ತಾ ಇದೆ. ಘಟಪ್ರಭಾ ಜಗತ್ ಪ್ರಸಿದ್ಧ ಆಗಿದ್ದು ಈ ಹಿಂದೇನೂ ನಾವು ಅನೇಕ ಬಾರಿ ಹೇಳಿದ್ದೀವಿ. ಇಂಥ ಒಂದು ಸಾರ್ವಜನಿಕ ರಂಗದಲ್ಲಿ ಈ ಪಟ್ಟಣ ಪಂಚಾಯಿತಿ ಸದಸ್ಯರು, ಜನಪ್ರತಿನಿಧಿಗಳು ಒಳ್ಳೊಳ್ಳೆ ಕಾರ್ಯಕ್ರಮ ಹೀಗೆ ಮುಂದುವರಿಸಲಿ. ಶಾಸಕರು ವಿಶೇಷ ಮುತುವರ್ಜಿ ವಹಿಸಿ ಪಟ್ಟಣ ಪ ಪುರಸಭೆ ಘಟಪ್ರಭಾಕ್ಕೆ ಇನ್ನೂ ಅನೇಕ ಸವಲತ್ತುಗಳನ್ನು ಒದಗಿಸಿ ಕೊಡಬೇಕೆನ್ನೋದೇ ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ರ amarnath jarkiholi ಯಾವ ರೀತಿ ಜೆ ಸಿ ಬಿ ಹೊಡೆದಿದ್ದಾರೆ ಆ ವಿಡಿಯೋನ ತೋರಿಸ್ತಾ ಇದ್ದೀವಿ, ತುಂಬ ಕುತೂಹಲದಿಂದ ನೋಡಿ.
ಈ ವಿಡಿಯೋ ನೋಡಿದ ಮೇಲೆ ನೀವು ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ಜೆ ಸಿ ಬಿ ಹೊಡೆಯುವ ಇವತ್ತು ರಮೇಶ್ ಜಾರಕಿಹೊಳಿ ಅವರ ಸುಪುತ್ರ ಅಮರ್ನಾಥ್ ಯುವಕ ಮುಂದೆ ರಾಜಕಾರಣ ಆಗ್ತಾನೆ, ಶಾಸಕ ಆಗ್ತಾನೆ, ಮಂತ್ರಿ ಆಗ್ತಾನೆ. ಮುಂದಿನ ಈಗ ಬರುವ ಚುನಾವಣೆಯಲ್ಲಿ ಯಾವ ನಿರ್ಧಾರಗಳನ್ನು ರಮೇಶ್ ಜಾರಕಿಹೊಳಿ ತೆಗೆದುಕೊಳ್ತಾರೆ, ಎಲ್ಲರ ದೃಷ್ಟಿ ಮಾತ್ರ ಈಗ ರಮೇಶ್ ಜಾರಕಿಹೊಳಿ ಅವರ ಮೇಲೆ ಬಿದ್ದಿದೆ. ವೀಕ್ಷಕರೇ, ನೀವು ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ, ನಮಸ್ಕಾರ.
ಮಂಗಳಂ ತ್ರಯೋಂತ್ರಣಾರ್ಥಂ ಸಾಂ ಸರ್ವತಾ ಜೈ ಮಂಗಲಂ ಜೈ ನಮಃ ಪಾರ್ವತೇ ಶಿವರ ಹರ ಮಹಾದೇವಂ.
ಮಲ್ಲಪ್ಪ, ಏ ಮಲ್ಲು, ಆಡ್ ಬರ್ಬೇಡ ರಮೇಶ.
ಏನಿಲ್ಲ ಏನಿಲ್ಲ ಎಬ್ಬಿಸ ಮ್ಯಾಲೆ ಬಸ್ ಬಕೆಟ್ ಮ್ಯಾಲೆ ಬಸ್.